ಗೋಷ್ಠಿ ಕರೆದಿರ ಅಂತ ಬಳಕೆ ಕೇಳಬಾರ್ದಂತೇನಿಲ್ಲ.
ಅಲ್ಲ, ಕೇಳಬಾರ್ದಂತೇನಿಲ್ಲ, ಕೇಳಿದ ತಪ್ಪು ಅಂತ ನಾನು ಹೇಳೋದಿಲ್ಲ. ಅದರ ಬಗ್ಗೆ ನಾವು ಗಮನಿಸ್ತಾ ಇದ್ದೀವಿ, ನೀವು ಯಾರು ಉತ್ತರ ಕೊಡಬಾರ್ದು ಅಂತ ಅನ್ನೋಂಥ ಸೂಚನೆ ಅದ. ಹೀಗಾಗಿ ಅದ್ರ ಬಗ್ಗೆ ನಾನು ಏನು ಮಾತಾಡೋದಿಲ್ಲ ರೀ.
ಅಂದ್ರೆ ಯತ್ನಾಳ್ರ ಯಾವುದೇ ಹೇಳಿಕೆಗಳಿಗೆ ನಿಮ್ಗೆ ಉತ್ತರ ಕೊಡಬೇಡ ಅಂತ ಹೇಳಿದಾರ.
ಯಾವುದ್ರ ಬಗ್ಗೆನೂ ಪ್ರತಿಕ್ರಿಯೆ ಕೊಡಬಾರ್ದು ಅಂತ ಹೇಳಿದ್ದಾರೆ.
ಅಂದ್ರೆ
ಹೇಳಬಾರ್ದಾಗಿತ್ತು, ಹೇಳಬೇಕಾಗಿತ್ತು. ಅವರು 40,000 ಕೋಟಿ ಹಗರಣದ ಕುರಿತಾಗಿ ಹೇಳಬಾರ್ದಾಗಿತ್ತು, ಹೇಳಬೇಕಾಗಿತ್ತು ಅಂತ.
ಏನು ಸರ್? ಅದನ್ನು ಏನು ಅಂತ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಲ್ಲ ರೀ. ಈಗಾಗಲೇ ಅವರು ನೀವು ಬಹಿರಂಗವಾಗಿ ಯಾರೂ ಹೇಳಿಕೆ ಕೊಡಬಾರ್ದು ಅಂತ ಹೇಳಿದಾರೆ. ಅದ್ರ ಬಗ್ಗೆ ನಾವು ಏನೂ ಹೇಳಿಕೆ ಕೊಡೋಕ್ಕಿಲ್ಲ.
ಅಲ್ಲ, ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗಿಲ್ಲ ಅಂತೀರಿ?
ಬಹಿರಂಗವಾಗಿ ಬಿಡ್ರಿ, ಆಂತರಿಕವಾಗಿ ಏನಾರ ಅವ್ರ ವಿರುದ್ಧ, ಅವ್ರ ನಡೆಗಳ ವಿರುದ್ಧ ಪತ್ರ ವ್ಯವಹಾರ ಮಾಡ್ರಿ ಹೈಕಮಾಂಡ್?
ಅಲ್ಲ ಅಲ್ಲ, ಅದರ ಬಗ್ಗೆ ನಾವು ವರಿಷ್ಠರ ಜೊತೆಗೆ ಏನು ಮಾತಾಡ್ಬೇಕು ಮಾತಾಡ್ತೀವಿ, ಅವ್ರು ಏನು ಕೇಳ್ಬೇಕು ಹೇಳಿರ್ತಾರ, ನಾವು ಏನು ಹೇಳ್ಬೇಕು ಹೇಳಿರ್ತೀವಿ.
ಅಂದ್ರೆ ಜಿಲ್ಲಾಧ್ಯಕ್ಷ ಸ್ಥಾನ ಹೆಸರಿಗೆ ಮಾತ್ರ ಕೊಟ್ಟಿದ್ದಾರೆ, ಏನೋ ಅಧಿಕಾರ ಇಲ್ಲ ಅಂದ್ರೆ.
ಅಲ್ಲ, ಹೇಳಿದ್ನಲ್ರಿ, ಅವ್ರು ಏನು ಕೇಳಿರ್ತಾರ ಕೇಳಿರ್ತಾರ, ನಾವು ಏನು ಹೇಳ್ಬೇಕು ಎಲ್ಲಿ ಹೇಳ್ಬೇಕು ಅದ್ರ ಹೇಳಿರ್ತೀವಿ.
ಅದು ಹೇಳಿರ್ರ ಇಲ್ಲ ಅದರ ಹೇಳ್ರಿ.
ಅಲ್ಲ, ಹೇಳಿದ್ನಲ್ಲ, ಅವ್ರು ಏನು ಕೇಳ್ಬೇಕು ಕೇಳಿರ್ತಾರ, ನಾವು ಏನು ಹೇಳ್ಬೇಕು ಹೇಳಿರ್ತೀವಿ ಅಂತ.
ಹಾ ಹಾ ಹಾ
ಅಲ್ಲ, ಸಮರ್ಥವಾಗಿ ನೀವು
ಯಾಕಂದ್ರೆ ಪಕ್ಷದ ಕಾರ್ಯಕರ್ತರಿಗೆ ನಿಮ್ಗೆ ಮುಜುಗರ ಆಗ್ಲಕತ್ತದ ಕೆಲವೊಂದು ಉತ್ತರ ಕೊಡ್ಬೇಕಾದ್ರೆ. ಇನ್ ಪಕ್ಷದ ಕಾರ್ಯಕರ್ತರಿಗೆ ಬಹಳಷ್ಟು ಪೇನ್ ಆಗಿರ್ತದ,
ಅದ ಸರ್.
ಆಗಿರ್ತೋ ಇಲ್ರಿ?
ಅಲ್ಲ, ನಾವು ಒಂದು ಮಾತನ್ನ ಮುಗಿಸೀನಿ ಸರ್.
ಅಲ್ಲಲ್ಲ, ಅದವ್ರ ಹೇಳ್ರಿ, ಈಗ ಪೇನ್ರ ಆಗ್ಯದ ಇಲ್ಲ, ಇದರಿಂದ ಮುಜುಗರ ಆಗ್ಯದ ಇಲ್ಲ, ಅದನ್ರಿ ಒಂದು
ಅದನ್ನ ಬಿಟ್ಟು ಅಲ್ಲ, ಆ ಒಂದು ಒಲ ಒನ್ ಒನ್ ಒನ್
ಅಟ್ಲೀಸ್ಟ್ ಮುಜುಗರನೂ ಆಗಿಲ್ಲ.
ಹೇಳ್ರಿ.
ಒಂದೇ ಅಂಶ. ಈಗ ಅವ್ರ ಹೇಳಿಕೆಗಳನ್ನು ಪ್ರತಿಕ್ರಿಯೆ ಕೊಡಬಾರ್ದು ಅಂತೇಳಿ ವರಿಷ್ಠ ಹೇಳಿದ್ರ ಮ್ಯಾಗ ಸೂಚನೆ ಪಾಲನೆಯನ್ನು ಮಾಡ್ಬೇಕಾಗ್ತದೆ, ಅದನ್ನು ಮಾಡ್ತಾ ಇದ್ದೀವಿ.
ಅಲ್ಲ, ಪ್ರತಿಕ್ರಿಯೆ ಬೇಡ ಸರ್, ಮುಜುಗರನ ಆಗ್ಯದಿಲ್ಲ ಅಂತ ಅವ್ರ ಪ್ರಶ್ನೆ.
ಇಷ್ಟೆಲ್ಲ ಹೆಂಗೆ ಸರ್ 40,000 ಕೋಟಿ ಗಟ್ಟಲೆ ಹಗರಣ ಮಾಡ್ಕೊಂಡು ಕಾಂಗ್ರೆಸ್ನವ್ರಿಗೆ ಮಾತನಾಡೋದ್ರೊಳಗೆ ಏನಾದ್ರೂ ಐತೆ? ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡ್ತಾರೆ, ನಮ್ಮ ಏನೇ ಆರೋಪಗಳಿಗೆ ಎತ್ತೋಕ್ಕಿಂತ ಮೊದಲು ಬಿಜೆಪಿ ಅವರು ತಮ್ಮದೇ ಪಕ್ಷದ ಶಾಸಕರಿಗೆ ಉತ್ತರ ಕೊಟ್ಟು ಆಮ್ಯಾಗ ಈ ಕಡೆ ಬರಲಿ ಅಂತ ಹೇಳಿ.
ಸರ್, ಸಿದ್ದರಾಮಯ್ಯನವರು ಯಾವ ನೈತಿಕತೆಯೂ ಉಳಿದಿಲ್ಲ.
ಹೋಲ್ರಿ, ನಿಮ್ದು ನೈತಿಕತೆ ಮೊದಲು ಪ್ರದರ್ಶನ ಮಾಡಿ ಸರ್.
ಕಳೆದ ಅಲ್ಲ, ಇದರ ಬಗ್ಗೆ ಒಂದು ಮಾತಂತರೂ ಸ್ಪಷ್ಟವಾಗಿ ಹೇಳ್ತೀನಿ.
ಅವ್ರು ಹೇಳ್ತಾ ಇರೋದು ನಿಮ್ಮದೇ
ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರದ ಬಗ್ಗೆ ಯಾವತ್ತೂ ಸಹಿಸ್ಕೊಂಡು ಕೂಡ್ತಕ್ಕಂಥ ಪಕ್ಷ ಅಲ್ವೇ ಅಲ್ಲ. ಅನೇಕ ನಿದರ್ಶನಗಳದಾವು. ಅದು ಹಿಂದೆ ಯಡಿಯೂರಪ್ಪನವರು ಬಂದಂಥ ಆರೋಪ ಬಂದಂಥ ಸಂದರ್ಭ ಇರ್ಬೋದು, ತದನಂತರ ಮೊನ್ನೆ ಮಾಡಾಳ್ ವಿರೂಪಾಕ್ಷಪ್ಪನವ್ರ ಹತ್ರ ಮೇಲೆ ಬಂದಂಥವ್ರು ಇರ್ಬೋದು, ಹಿಂದೆ ಲಾಲ್ ಕೃಷ್ಣ ಅದ್ವಾನಿಯವ್ರ ಮೇಲೆ ಬಂದಂಥ ಸಂದರ್ಭದಾಗ ಸ್ವಇಚ್ಛೆಯಿಂದ ಅವರೇ ರಾಜೀನಾಮೆ ಕೂಡ ಅನೇಕ ನಿದರ್ಶನಗಳು ಅದಾವೆ ನಮ್ಗೆ. ಅದನ್ನು ಸಹಿಸ್ಕೊಂಡು ಕೂಡ್ತಕ್ಕಂಥದ್ದು ಪಕ್ಷ ನಮ್ಮ ಪಕ್ಷ ಅಲ್ವೇ ಅಲ್ಲ.
ಸರ್. ಇದು ಕಾಂಗ್ರೆಸ್ದವ್ರು ಮಾಡಿರೋದಲ್ಲ ಸರ್, ನಿಮ್ಮ ಪಕ್ಷದವರೇ ಮಾಡ್ತಾ ಇರೋದು.
ಅದನ್ನೇ ಹೇಳ್ತೀನಲ್ರಿ, ಅವ್ರು ಯಾಕೆ ಮಾಡ್ಯಾರೋ ಯಾಕೆ ಮಾತಾಡ್ಯಾರೋ ಅಂತ ಅನ್ನೋದ್ರ ಬಗ್ಗೆ ಎಲ್ಲನೂ ವರಿಷ್ಠ ಗಮನಿಸ್ತಾರ, ಸೂಕ್ತ ಸಂದರ್ಭದಾಗ ಸೂಕ್ತ ತೀರ್ಮಾನಗಳು ಮಾಡ್ತಾರ ಅಂತ ಹೇಳಿ.
ಅಂದ್ರೆ ಮೇಲ್ ಹಿಡಿದು ಕೇಂದ್ರ ನಾಯಕರು, ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ಹಿಡಿದು ಮೌನ, ಇಷ್ಟೆಲ್ಲ ಮೌನ ವಹಿಸ್ತಾ ಇರೋದು ನೋಡಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಇದಾರೆ ಕಾಂಗ್ರೆಸ್ನವರು.
ಪರಶುರಾಮ್ಜಿ, ಸಮಯ ಸಂದರ್ಭ ಅವ್ರ ವರಿಷ್ಠ ಎಲ್ಲವೂ ತೀರ್ಮಾನ ಮಾಡ್ತಾರೆ, ಎಲ್ಲರೂ ಗಮನಿಸಕತ್ತಾರ ಅಂತ ಹೇಳಿದ್ದೀನಿ.
ಅಲ್ಲ, ಅದು ಎಂಥದಾರ ಮುಹೂರ್ತದ ಸ್ವಲ್ಪ ಪಂಚಾಂಗರೇ ತೆಗೆದು ಹೇಳ್ರಿ, ಮುಹೂರ್ತರ ಯಾವ್ದು
ಪಕ್ಷಕ್ಕಿಂತ ದೊಡ್ಡವರು ಯಾರೂ ಅಲ್ಲ, ಪಕ್ಷ ದೊಡ್ಡದು. ಸಂದರ್ಭ ಬಂದಾಗ ಅವ್ರು ಏನನ್ನು ಯಾವ ರೀತಿಯಿಂದ ಆಲೋಚನೆ ಮಾಡಬೇಕು ಮಾಡಿ ಅವ್ರು ತೀರ್ಮಾನ ಮಾಡ್ತಾರೆ.
ನಿಮ್ದು ಕ್ಯಾಲೆಂಡರ್ ಎಂಥದ ಗೊತ್ತಾಗ್ಲಿಲ್ಲ ಅದು.
ನಮ್ಮ ಕ್ಯಾಲೆಂಡರ್ ಏನಿರ್ಬೇಕು ಅತ್ಯಂತ ಸ್ಪಷ್ಟವಾಗಿ ಅದ. ಅದೇ ಕಾರಣಕ್ಕೋಸ್ಕರ ಇವತ್ತು ಇಡೀ ದೇಶದಲ್ಲಿ ನಮ್ಮ ಸರ್ ನಮ್ಮ
ನೋಡಿದ್ರೆ ಸುರೇಶ್ ಬಿರಾದಾರ್ ಅವರು ವಾಗ್ದಾಳಿ ಮಾಡಿದ್ರು, ನಿರಾಣಿ ಅವರು ವಾಗ್ದಾಳಿ ಮಾಡಿದ್ರು, ಎಲ್ಲಾರು ವಾಗ್ದಾಳಿ ಮಾಡಿದ್ರು, ಪರಸ್ಪರ ಇದೇ ನಡೀತದೆ.
ಇರ್ತದೆ, ಒಂದು ಕುಟುಂಬದೊಳಗನೆ ಇರ್ತದ, ಒಂದು ಪಕ್ಷದೊಳಗೆ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಲ್ಲ ಅದೇ ಸರ್, ಎಲ್ಲ ಇರ್ತದ.
ಕುಟುಂಬದಾಗೆ ಇರಬೇಕು ಸರ್, ಅದು ಹೊರಗಡೆ ಬರಬಾರ್ದು, ಬೀದಿ ರಂಪ ಆಗ್ಬಾರ್ದಲ್ಲ.
ಅದು ಒಂದು ಸಣ್ಣದಾಗಿ ಕುಟುಂಬದಾಗನ ಇರ್ತದ, ಒಂದು ದೊಡ್ಡದಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಲ್ಲಿಗೆ ಕೆಲವೊಂದಷ್ಟು ಇರ್ತಾವು, ಭಿನ್ನ ಅಭಿಪ್ರಾಯಗಳಿರ್ತಾವು. ಅವು ಬೇರೆ ಬೇರೆ ವಿಚಾರ ಸಂದರ್ಭದಾಗ ಯಾರ್ಯಾರು ಏನೇನು ಹೇಳಬೇಕು, ಏನೇನು ಮಾತಾಡ್ಬೇಕು ಅವ್ರು ಮಾಡ್ತಾರೆ.
ಈ ಜನ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಅನ್ನಂಗೆ ಆಗ್ಯದ ಪರಿಸ್ಥಿತಿ ಅಂತ ಮಾತಾಡ್ಕೊತಾ ಇದ್ದಾರೆ.
ಅಲ್ಲ, ಈ ಬೇರೆ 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 ಸಂದರ್ಭದೊಳಗೂ ಇದನ್ನು ಮಾತಾಡ್ತಿರ್ತಾರೆ. ಅದನ್ನು ಮೀರಿನೂ ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ದೇಶದಲ್ಲಿ ನಾವು ಅಧಿಕಾರದ ಚುಕ್ಕಾಣಿ ಹಿಡಿತಾ ಇದ್ದೀವಿ. ಅನೇಕ ರಾಜ್ಯಗಳ ಚುನಾವಣೆ ಬಂದಂಥ ಸಂದರ್ಭದಾಗ ಕೂಡ ಫಲಿತಾಂಶ ನಮ್ಮ ಪರವಾಗ್ಯದ, ಜನರಿಗೆ ಸ್ಪಷ್ಟವಾಗ್ಯದ, ನಮ್ಮ ನೇತೃತ್ವ ಸ್ಪಷ್ಟವಾಗ್ಯದ, ನಮ್ಮ ಗೊತ್ತು ಗುರಿ ಸ್ಪಷ್ಟವಾಗ್ಯದ. ದೇಶದ ಅಭಿವೃದ್ಧಿ ನಮ್ಮದು ಏನಿದ್ದು ದೇಶದ ಅಭಿವೃದ್ಧಿ, ಸ್ವಚ್ಛ ಆಡಳಿತ, ಪ್ರಾಮಾಣಿಕ ಆಡಳಿತ. ಬರೋಕ್ಕಿಂತ ಪೂರ್ವದಲ್ಲಿ ಏನೆಲ್ಲ ಆಶ್ವಾಸನೆಗಳು ಕೊಟ್ಟರು, ಏನೆಲ್ಲ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು, ಇವತ್ತು ಯಾವ ಗ್ಯಾರಂಟಿಗಳು ಏನು ಉಳಿದವು? ಇವತ್ತು ಆ ಗ್ಯಾರಂಟಿಗಳು
ನೀವು ನಿಮ್ಮದೇ ಆರೋಪ ಬಿಡ್ತೀರಿ, ಕಾಂಗ್ರೆಸ್ ಅವ್ರು ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಆರೋಪಗಳನ್ನ ನಿಮ್ಮ ಪಕ್ಷದ ಶಾಸಕರಿಗೆ ಉತ್ತರ ಕೊಟ್ಟು ಮುಂದಕ್ಕೆ ಬರ್ರಿ ಅಂತ.
ನಾನು ಹೇಳಾಕತ್ತೀನಿ ಸರ್, ಅದೊಂದು ಒಬ್ಬರು ಶಾಸಕರು ಮಾತಾಡ್ಯಾರಂತ ಅನ್ನೋ ಕಾರಣಕ್ಕೆ ಅದನ್ನೇ ಕಾರಣಕ್ಕೆ ಇಟ್ಟುಕೊಂಡೇ ಈ ಪಕ್ಷದವರು ಒಂದ ಸ್ಪಷ್ಟವಾಗಿ ಹೇಳಿನ. ಪದೇ ಪದೇ ಎಷ್ಟು ನೀವು 10 ಸರಿ ಕೇಳಿದ್ರು ನಾನು ಅದೇ ಉತ್ತರ ಸರ್.
ಸರ್ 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 ಹಂಗಲ್ಲ ಹಂಗಲ್ಲ ಅದು
ಅಲ್ಲ, ಜನ
ಪರ್ಸಂಜಿ ನಾನು
ನೋಡ್ರಿ ಅದು ಗಂಭೀರ ವಿಷಯ.
ನಿರೀಕ್ಷೆಯಲ್ಲಿದ್ದಾರೆ ಸರ್. ಅಧ್ಯಕ್ಷರೇ, ನಿಮ್ಮ
ಜನ ಅಲ್ಲ, ಅದ್ರ
ಈಗ ನೀವು ಗ್ಯಾರಂಟಿಗಳ ಬಗ್ಗೆ ಅದು ಗಂಭೀರ ವಿಷಯ.
ಪ್ರಶ್ನೆ
ಒಂದು ಪರಶುರಾಮ್ಜಿ
40,000 ಕೋಟಿ ಹಗರಣ ಅನ್ನೋದು ಕೇಂದ್ರದೊಳಗೆ ನಿಮ್ಮ ಸರ್ಕಾರ ಅದ. ಈ ನಾಳೆ ರಾಜ್ಯ ಸರ್ಕಾರ ಅದಕ್ಕೊಂದು ಕಮಿಟಿ ರಚನೆ ಮಾಡಿದೆ, ಉತ್ತರ ಕೊಡ್ರಿ ಅಂತ ಹೇಳಿದ್ರೆ ನಾಳೆ ಪ್ರಧಾನಮಂತ್ರಿ ಬರ್ತಾರೆ ಇಲ್ಲಿ ಪ್ರಚಾರಕ್ಕೆ. ನೀವು ಅದನ್ನ ಅಜೆಂಡಾ ಹಿಡ್ಕೊಂಡು ಕೂತಾಗ ಏನ್ ಉತ್ತರ ಕೊಡ್ತೀರಿ?
ನೀವು ತನಿಖೆಗೆ ಒಳಪಡಿಸ್ರಿ ಅಂತ ಹೇಳ್ತೀವಿ ನಾವು. ಯಾವ್ಯಾವ್ದು ಆರೋಪ ಯಾವ ಆಯ್ತು, ಅದ್ರ
ತನಿಖಾ ಕಮಿಟಿನೂ ರಚನೆ ಆಗಿದೆ ಸರ್ ಆಲ್ರೆಡಿ. ಅದನ್ನ ಯತ್ನಾಳ್ ಓಪನ್ ಆಗ್ಯದನ್ನ ಓಪನ್ ಹಾಕಿ ಇದ್ರೊಳಗಿದೆ ಅಂತ ಹೇಳಿದಾರೆ.
ಆಯಿತು, ಅದ್ರ ಬಗ್ಗೆ ಹೇಳಿಕೆಗಳನ್ನು ತೋಳಿ, ಏನೇನು ತೋಬೇಕ ತೋಳಿ, ಎನ್ಕ್ವೈರಿ ಮಾಡ್ರಿ, ಯಾರ್ಯಾರು ತಪ್ಪಿಸ್ತಾರ ಏನಂತ ತಗೋರಿ.
ಈಗ
ಯಾವತ್ತೂ ಅದನ್ನು ನಾ ಉದಾಹರಣೆಗೇ ಹೇಳಿದೆ ರೀ, ಹಿಂದೆ ಯಡಿಯೂರಪ್ಪನವ್ರ ಮ್ಯಾಗನೇ ಆರೋಪ ಬಂದಾಗ ಕೂಡ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ತದನಂತರ ಕೋರ್ಟ್ ಎಲ್ಲನೂ ಚರ್ಚೆ ಮಾಡಿ ತೀರ್ಮಾನ ಮಾಡಿತು, ಅದ್ರೊಳಗೆ ಅವ್ರದ್ದು ಏನೂ ಅಂಶ ಇಲ್ಲ ಅಂತ ಅನ್ನುವಂಥದ್ರ ಬಗ್ಗೆ. ತಂತ ಮಾಡಾಳು ವಿರೂಪಾಕ್ಷಪ್ಪನವ್ರಿಗೆ ಅವ್ರ ಟಿಕೆಟು ಕೊಡಲಿಲ್ಲ ನಾವು. ಆರೋಪ ಬಂದಾಗ ಸಮರ್ಥನೆ ಮಾಡ್ಕೊಂಡಿಲ್ಲ. ಬೇರೆ ಪಕ್ಷಗಳು ಎಷ್ಟೇ ಆರೋಪಗಳು ಮಾಡಿ ಕುಂದು ಇಡೀ ದೇಶ ಶಂಕ ಹೊಡೆದ್ರು ಸಹಿತಕ್ಕೆ ಅವ್ರನ್ನೇ ಏನೆಲ್ಲ ಸ್ಥಾನಮಾನಗಳು ಕೊಟ್ಟು ಇಟ್ಕೊಂಡು ಮುನ್ನಡೆಸ್ತದ. ಆದ್ರೆ ನಮ್ಮ ಪಾರ್ಟಿ ಎಂದೂ ಸಹಿಸ್ಕೊಂಡಿಲ್ಲ, ಸಹಿಸ್ಕೊಳ್ಳೋದು ಇಲ್ಲ
ಈಗ ನಿಮ್ದೇ ಪಾರ್ಟಿ ಒಳಗೆ ನಿನ್ನೆ ಯತ್ನಾಳ್ ಅವರಿಗೆ ಕಾಂಗ್ರೆಸ್ ಸುಪಾರಿ ಕೊಟ್ಟಿದೆ ಅಂತ ಹೇಳಿ ಚರ್ಚೆ ಆಗಿರೋದು.
ಸರ್. ನಾ ಹೇಳಿದ್ನಲ್ಲ, ಅದನ್ನು ಸಹಿಸ್ಕೊಳ್ಳಂಗಿಲ್ಲ, ಅದು ಸಹಜ ಸರ್ಕಾರ.
ನಿನ್ನೆ ಪದಾಧಿಕಾರಿಗಳ ಸಭೆಯಲ್ಲಿ ಯತ್ನಾಳ್ರಿಗೆ ಕಾಂಗ್ರೆಸ್ ಸುಪಾರಿ ಕೊಟ್ಟಿದೆ ಅಂತ ಹೇಳಿಕಿಂದ ಚರ್ಚೆ ಆಗಿರೋದು.
ಅದಕ್ಕೆ ಹೇಳಿದ್ನಲ್ರಿ, ಇವು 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 ಎಲ್ಲದರ ಬಗ್ಗೆ ವರಿಷ್ಠರು ಎಲ್ಲಾನು ಗಮನಿಸಕತ್ತಾರ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನ ಮಾಡ್ತಾರಂತ ಅನ್ನೋಂಥದ್ರ ಬಗ್ಗೆ ನಾ ಹೇಳಿದ್ದೀನಿ.
ಅದ್ರ ಬಗ್ಗೆ ನಿಮ್ಮ ಸ್ಪಷ್ಟನೆ ಇಲ್ಲ ನೀವು.
ನೀವು ಇನ್ನೂ 10 ಸರಿ ಕೇಳಿದ್ರು 10 ಸರಿ ಇದೇ ಉತ್ತರ ಕೊಡ್ತೀನಿ
ಏನು ಉಚ್ಚಾಟನೆ ಯಂತ್ರ ಮಾಡ್ತೀರಿ?
ಸರ್. ನಾವು ಅದು ನಮ್ಮ ಕೈಯಾಗಿಲ್ಲ, ಅದು ಏನಿದ್ರು ಸಹಿತಕ್ಕೆ ಹೈಕಮಾಂಡೇ ಮಾಡಬೇಕು. ಅವರೊಬ್ಬರು ಶಾಸಕರು, ಅದು ಪಕ್ಷದ ಇದ್ರೊಳಗೆ ಅದು ಹೈಕಮಾಂಡ್ದವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಅವರು ಹೇಳಿರ್ತಕ್ಕಂಥ ಉಚ್ಚಾಟನೆ ಮಾಡಿದ ಮ್ಯಾಗ ಇನ್ನೂ ನಾ ಹೇಳ್ತೀನಿ ಅಂತ ಮಾತನ್ನ ಹೇಳಿದ್ದಾರೆ.
ಸರ್ ಹೈಕಮಾಂಡ್ ಅಂದ್ರೆ ಯಾರು ಸರ್?
ಅದು ಏನು ಹೇಳ್ತಾರೋ
ಅದು ಪೂರ್ವ
ಭುಜಬಲ್ ಸರ್.
ಏನು.
ಸಿದ್ಧತೆಗಳು ಏನಾರ ಆಗಿದೆಯಾ?
ನಾನು ಒಂದು ಮಾತು ಹೇಳೀನಿ ಸರ್, ಪಕ್ಷಕ್ಕಿಂತ ವ್ಯಕ್ತಿಗಳು ಯಾರು ದೊಡ್ಡವರಲ್ಲ, ಪಕ್ಷ ದೊಡ್ಡದು, ಪಕ್ಷ ದೊಡ್ಡದು.
ಸರ್, ಮತ್ತೊಂದು ಅವಧಿಗೆ ಅಧ್ಯಕ್ಷ ಆಗಕ್ ಬಯಸ್ತೀರಾ?
ಹಾಂ. ಇಲ್ರಿ ಅಶೋಕಣ್ಣ, ಅದನ್ನ ಎಲ್ಲನೂ ಪಕ್ಷ ಎಲ್ಲನೂ ಸಾಧಕ ಬಾಧಕ ಆಲೋಚನೆ ಮಾಡ್ಕೊಂಡು ಅವರೇ ತೀರ್ಮಾನ ಮಾಡ್ತಾರೆ ಅದನ್ನು. ಆಮೇಲೆ ಎಲ್ಲ ಜಿಲ್ಲೆಯ ನಮ್ಮ ನಾಯಕರು, ಸರ್ ನಾ ಹೇಳ್ತೀನಿ, ನಮ್ಮ ಜಿಲ್ಲೆಯ ನಾಯಕರ ಅಭಿಪ್ರಾಯ, ನಮ್ಮ ಪದಾಧಿಕಾರಿಗಳ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ನಂತರ ಯಾರನ್ನ ಜಿಲ್ಲಾಧ್ಯಕ್ಷ ಮಾಡಬೇಕು ಅಂತ ಅನ್ನೋಂಥದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತದೆ.
ಅಲ್ಲಲ್ಲ, ನೀವು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.